ಎಲ್ರಿಗೂ ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ಗೀತಾ ಬಸವರಾಜು. ನಿನ್ನೆ ದಿನ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರದಲ್ಲಿ ಪರ್ಯಾವರಣ ಸಂರಕ್ಷಣಾ ಗತಿವಿಧಿ, ಗೋಸೇವಾ ಗತಿವಿಧಿ ಹಾಗೂ ನಮ್ಮ ಪರಂಪರೆ ಇವರ ವತಿಯಿಂದ ಬೀಜದುಂಡೆ ಕಾರ್ಯಾಗಾರ ಮತ್ತು ಬೀಜದಿಂದ ವೃಕ್ಷ ಸಸಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದನ್ನು ನಮ್ಮ ವಿಜಯಪುರದ ಹೆಸರಾಂತ ಕುಟುಂಬ ಆಗಿರ್ತಕ್ಕಂತಹ, ಸಿಂಹದ ಮನೆ ಎಂದೇ ಖ್ಯಾತಿ ಪಡೆದಿರತಕ್ಕಂತಹ ಶ್ರೀಯುತ BK Dinesh sir ಅವರ ಮನೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅವರ ಮನೆಯ ಪರಿಸರವನ್ನು ನೋಡಿದಾಗ ಇದು ಪರಿಸರ ಸಂರಕ್ಷಣೆಗೆ ಒಂದು ಅತ್ಯುತ್ತಮ ಮಾದರಿಯ ಕುಟುಂಬ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಏಕೆ ಅಂತಂದರೆ ಅವರ ಮನೆಯ ಮುಂದೆ ಹಚ್ಚ ಹಸಿರು ಸದಾ ಕಂಗೊಳಿಸ್ತಾ ಇರುತ್ತೆ. ಆ ಒಳ್ಳೆ ಗಾಳಿಯನ್ನು ಸೇವಿಸಿದಾಗ ನಮ್ಮ ಆರೋಗ್ಯ ಎಷ್ಟು ಉತ್ತಮ ಆಗಿರುತ್ತೆ ಅನ್ನೋದಕ್ಕೆ ಇದು ಒಂದು ನಿದರ್ಶನ ಅಂತಲೇ ಹೇಳ್ಬೋದು. ಆ ಗಿಡದಲ್ಲಿ ಇರ್ತಕ್ಕಂಥ ಹಣ್ಣುಗಳಾಗಿರ್ಬೋದು, ಕಾಯಿಗಳಾಗಿರ್ಬೋದು, ಎಲ್ಲವನ್ನು ನಾವು ಪ್ರತಿನಿತ್ಯ ನೋಡ್ತಾ ಇದ್ದಾಗ ನಮ್ಮ ಮನಸ್ಸಿಗೆ ಮುದ ಕೊಡುತ್ತೆ. ಹಾಗಿದ್ರೆ ಬನ್ನಿ, ಇನ್ನೂ ತಡ ಮಾಡೋದು ಬೇಡ. ಈ ಬೀಜದುಂಡೆಗೆ ಏನೆಲ್ಲ ಅವಶ್ಯಕತೆ ಇದೆ, ಇದನ್ನು ಹೇಗೆ ಮಾಡಬೇಕು ಅಂತ ಶ್ರೀಯುತ BK Dinesh sir ಅವರ ಮಾತುಗಳಲ್ಲಿ ಒಮ್ಮೆ ಕೇಳೋಣ.
ನಮ್ಮ ವಿಜಯಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ದೇವನಹಳ್ಳಿ ತಾಲೂಕು. ಇಲ್ಲಿ ನಾವು ಪರ್ಯಾವರಣ ಸಂರಕ್ಷಣಾ ಗತಿವಿಧಿ, ಗೋಸೇವಾ ಗತಿವಿಧಿ, ನಮ್ಮ ಪರಂಪರೆ ವತಿಯಿಂದ ಇವತ್ತು ಬೀಜದ ಉಂಡೆಗಳನ್ನು ಮಾಡೋಣ ಅಂತ ಮೂರನೇ ವರ್ಷದ ಕಾರ್ಯಕ್ರಮ ಇದು. 3 ವರ್ಷದಿಂದ ಈ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇವನ್ನೆಲ್ಲ ಪರಿಸರ ಸಂರಕ್ಷಣೆಗಾಗಿ ನಾವು ಈ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮಣ್ಣು, ಕೆರೆ ಮಣ್ಣನ್ನು ತೊಗೊಂಬರ್ತೀವಿ, ಕೆಂಪು ಮಣ್ಣನ್ನು ತೊಗೊಂಬರ್ತೀವಿ. ಮತ್ತು ಇದ್ರ ಜೊತೆಗೆ ನಾಟಿ ಹಸುವಿನ ಸಗಣಿ ಮತ್ತು ಗಂಜಲಗಳನ್ನ ಉಪಯೋಗಿಸ್ಕೊಂಡು ದೇಸಿ ಬೀಜಗಳು, ಯಾವ್ದ್ಯಾವ್ದು ಇರೋ ಹಣ್ಣುಗಳ ಬೀಜಗಳು ಮತ್ತು ಬೃಹತ್ತಾಗಿ ಬೆಳೆಯುವಂಥ ಮರಗಳ ಬೀಜಗಳನ್ನೆಲ್ಲ ಸಂಗ್ರಹಣೆ ಮಾಡಿ ಇಟ್ಕೊಂಡಿದ್ದು ವರ್ಷಕ್ಕೊಂದ್ಸರಿ ಈ ಕಾರ್ಯಕ್ರಮ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ನಮ್ಮ ಊರಿನ ನಾಗರಿಕರು ಮತ್ತು ನಮ್ಮ ಸ್ನೇಹಕೂಟದ ಎಲ್ಲರೂ ಸೇರ್ಕೊಂಡು ಈ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದ್ದೀವಿ. ಇದು ನಮ್ಮ ಉದ್ದೇಶ ಏನು ಅಂದರೆ ಪರಿಸರ ಸಂರಕ್ಷಣೆ. ನಮ್ಮ ಈ ಕಾಲದಲ್ಲಿ ಪರಿಸರ ಯಾವ ರೀತಿ ಹಾಳಾಗ್ತಾ ಇದೆ ಅಂತ ಎಲ್ರಿಗೂ ಗೊತ್ತಿದೆ. ಒಂದು ದೊಡ್ಡ ಚಿಂತನೆಯಲ್ಲಿ ಉಳಿದಿರೋದು ಅಂದರೆ ಕವರ್. ಕವರ್ನಿಂದ ನಮ್ಮದು ಜಾಸ್ತಿ ಹಾಳಾಗ್ತಾ ಇದೆ ಪರಿಸರ. ಕವರ್ನ ಉಪಯೋಗಿಸುವಂಥದ್ದನ್ನು ಎಲ್ಲರೂ ಬಿಡಬೇಕು. ಅದನ್ನು ಬಿಟ್ಟಾಗ ನಮ್ಮ ಪರಿಸರಕ್ಕೆ ಅವ್ರ ಕೊಡುಗೆ ಹೆಚ್ಚಾಗಿ ಸಲ್ಲುವಂತಾಗುತ್ತೆ. ಅದರಿಂದ ಮೊದಲನೇದಾಗಿ ಅದನ್ನ ಮಾಡೋದು, ಅದ್ರ ಜೊತೆಗೆ ಒಬ್ಬೊಬ್ಬರು ಒಂದೊಂದು ಗಿಡ ನೆಡುವಂಥದ್ದು, ಮರಗಳನ್ನ ಬೆಳೆಸ್ಬೇಕು. ಅದನ್ನ ಒಂದು ಮಗು ಹುಟ್ಟಿದ ತಕ್ಷಣ ಒಂದು ಗಿಡ ಬೆಳೆಸ್ಬೇಕು. ಆ ಯೋಜನೆ ನಾವು ಪ್ರತಿಯೊಂದು ಮನೆಯವರು ರೂಪಿಸ್ಕೊಳ್ಬೇಕು. ಇದನ್ನ ನಾವು ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇದೀವಿ. ಸುಮಾರು ಜನ ಬೆಳಗ್ಗೆಯಿಂದ ನಮ್ಮ ಕೈ ಜೋಡಿಸಿದ್ದಾರೆ.
ಇವತ್ತು ಎಷ್ಟು
ಇವತ್ತು 1,250 ಜನ, 1,250, 1.5 ತನಕ ಮಾಡಿದ್ವಿ. 1,500 ಬೀಜಗಳ ಉಂಡಿಗಳು ಮಾಡಿದ್ವಿ. ಇವತ್ತು ನಮ್ಮ ಇನ್ನೂ ಮಾಡಿಬಿಟ್ಟು ಅದನ್ನ ಇನ್ನೊಂದು 15 ದಿವಸದೊಳಗಡೆ ಅದೆಲ್ಲ ಒಣಗಿದಾದ್ಮೇಲೆ ತಗೊಂಡೋಗಿ ಒಂದು ಏನು ಬೆಟ್ಟದ ಮೇಲೆ, ಚನ್ನಗಿರಿ ಬೆಟ್ಟದ ಮೇಲೆ ಹಾಕ್ಬೇಕು ಅಂತ ಯೋಜನೆ ರೂಪಿಸ್ಕೊಂಡಿದ್ದೀವಿ. ಎಲ್ಲರ ನಿಮ್ಮೆಲ್ಲರ ಸಹಕಾರ ಇದ್ರೆ ಎಲ್ಲರೂ ಚಾರಣ ಹೋಗಿ ಅದನ್ನ ಹಾಕ್ಬಿಟ್ಟು ಬರೋಣ. ನಿಮ್ದು ಒಂದು ಕೊಡುಗೆ, ಯಾರ್ಯಾರು ಕೈ ಜೋಡಿಸ್ತಾರೋ ಅವ್ರಿಗೆಲ್ಲ ಒಂದು ಕೊಡುಗೆ ಇದ್ದ ಹಾಗೆ. ಪರಿಸರಕ್ಕೆ ಅವರು ಪ್ರೇಮಿಗಳು, ಅವರು ಪರಿಸರನ ಎಷ್ಟು ಪ್ರೀತಿಸ್ತಾರೆ ಅನ್ನೋದನ್ನ ಇದರಿಂದ ಗೊತ್ತಾಗುತ್ತೆ. ಅವರು ನಾವೊಂದು ಗಿಡ ನೆಟ್ಟರೆ ಪರಿಸರ ಉಳಿದಾಗೆ. ಅದಕ್ಕೋಸ್ಕರ ಎಲ್ಲರೂ ಕೈ ಜೋಡಿಸಿ. ಇವತ್ತು ನಮ್ಮ ಜೊತೆಗೆ ಬೆಂಗಳೂರಿನಿಂದ ಒಂದು 14 ಜನ ಬಂದಿದ್ರು. ಅವರು ನಮ್ಮ ಜೊತೆ ಕೈ ಜೋಡಿಸಿ ಈಗ ತಾನೇ ಹೊರಟ್ರು ಅವರು. ಮತ್ತೆ ನಮ್ಮ ಊರಿನ ನಮ್ಮ ಎಲ್ಲ ಆತ್ಮೀಯರು ಬಂದು ಈ ಕಾರ್ಯದಲ್ಲಿ ಕೈ ಜೋಡಿಸಿದ್ದಾರೆ. ಸುಮಾರು ಒಂದು ವಾರದಿಂದ ಈ ಕೆಲಸ ಇವತ್ತು ಕಾರ್ಯ ಆಗೋದಕ್ಕೆ ಒಂದು ವಾರದಿಂದ ತಗೊಂಡಿದ್ದಕ್ಕೆ ಇವತ್ತು ಕಾರ್ಯ ಯಶಸ್ವಿ ಆಗ್ತಾ ಇದೆ. ಎಲ್ಲ ನಿಮ್ಮ ಇವತ್ತು ಬಂದು ಎಲ್ಲರೂ ಸೇವೆಯಲ್ಲಿ ಭಾಗವಹಿಸಿದವರಿಗೆ ಮತ್ತು ನಿಮ್ಮೆಲ್ಲರಿಗೂ ಬಂಧುಗಳಿಗೆ ಧನ್ಯವಾದಗಳನ್ನ.
ನೋಡಿ, ಇದರಲ್ಲಿ ಹಿರಿಯರಿಂದ ಹಿಡಿದು ಕಿರಿಯರವರೆಗೂ ವಯೋವೃದ್ಧರು ಸಹ ಭಾಗವಹಿಸಿರೋದು ಒಂದು ಖುಷಿಯ ಸಂಗತಿ. ಅಂದರೆ ನಮ್ಮ ಪರಿಸರ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಹಾಳಾಗ್ತಿದೆ. ಪರಿಸರವನ್ನು ನಾವು ರಕ್ಷಿಸಬೇಕು ಅಂದಾಗ ಈ ರೀತಿಯ ಉತ್ತಮ ಯೋಜನೆಗಳನ್ನು ಅಳವಡಿಸ್ಕೊಂಡಾಗ ಖಂಡಿತವಾಗ್ಲೂ ನಮ್ಮ ಪರಿಸರ ನಮ್ಮ ಯುವ ಪೀಳಿಗೆಗೆ ಉಳಿಕೆ ಆಗುತ್ತೆ, ಅದು ನಾಶ ಆಗೋದಿಲ್ಲ. ಇದನ್ನು ಹೇಗೆ ಮಾಡಬೇಕು, ಇದರಿಂದ ಏನೆಲ್ಲ ಉಪಯೋಗ ಆಗುತ್ತೆ ಅನ್ನೋದನ್ನು ತಿಳಿಸೋದಕ್ಕೆ ನಮ್ಮ ಜೊತೆಯಲ್ಲಿ ಬಹಳಷ್ಟು ಜನ ಇದ್ದರು. ಅದರಲ್ಲಿ ಮುಖ್ಯವಾಗಿ ಶ್ರೀಯುತ ಶಿವಾಜಿ ಸರ್ ಅವರು. ಇವರು ನಿವೃತ್ತ ಶಿಕ್ಷಕರು, ಹಾಗೆ RSSನಲ್ಲೂ ಸಹ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಅವರ ಮಾತುಗಳಿಂದ ನಾವು ಕೇಳೋಣ, ಹೇಗೆ ಈ ಬೀಜದ ಉಂಡೆಯನ್ನು ತಯಾರಿಸಬೇಕು, ಇದರಿಂದ ಏನೆಲ್ಲ ಉಪಯೋಗಗಳಾಗತ್ತೆ ಅಂತ.
Seed ball ಮಾಡುವಂಥ ಇವತ್ತು ನಾವೆಲ್ಲರೂ ಸ್ವಯಂ ಸೇವಕರು ಮತ್ತು ಅನೇಕ ಸೇವಾ ಸಂಸ್ಥೆಗಳು ಬಹಳ ಆಸಕ್ತಿಯಿಂದ ಮನಸ್ಸಿನಿಂದ ಬಂದ ಇವತ್ತು ಸೀಡ್ ಬಾಲನ್ನು ಮಾಡಿದ್ವಿ. ಸೀಡ್ ಬಾಲ್ ಉದ್ದೇಶ ನಮ್ಮ ಹಸಿರಾಗಿರ್ತಕ್ಕಂಥ ಒಂದು ರಾಜ್ಯ, ಹಸಿರಾಗಿರ್ತಕ್ಕಂಥ ಒಂದು ಜಿಲ್ಲೆ ಆಗಿರ್ಬೋದು, ಹಸಿರು ಕಾಡು. ಮುಖ್ಯವಾಗಿ ನಾವು ಇದನ್ನು ಕಾಡಲ್ಲಿ ಹಾಕುವಂಥದ್ದಿಲ್ಲ. ಯಾಕಂದರೆ ಕಾಡು ಹಸಿರಾಗಿದ್ದರೆ ನಮ್ಮ ಇಡೀ ಆರೋಗ್ಯಕ್ಕೂ, ಅಂದರೆ ಈ ಒಂದು ಆ ಪ್ರದೇಶದಲ್ಲಿರ್ತಕ್ಕಂಥ ಆರೋಗ್ಯ ಸಂಬಂಧಪಟ್ಟಾಗಿ ಎಲ್ಲರಿಗೂ ಕೂಡ ಆರೋಗ್ಯವನ್ನು ತಂದುಕೊಡುತ್ತೆ. ವಿಶೇಷವಾಗಿ ನಾವು ಹಾಕುವಂಥ ಬೀಜಗಳಲ್ಲಿ ಕೂಡ ಸ್ವಲ್ಪ ಆ ಪ್ರದೇಶಕ್ಕೆ ಅನುಗುಣವಾಗಿ ಹಾಕ್ತೀವಿ. ಯಾಕಂತಂದರೆ ಅದು ಬೇರೆ ಯಾವ್ಯಾವುದೋ ಹಾಕುವಂಥದ್ದು ಆಗಬಾರ್ದು. ಆ ಪ್ರದೇಶದಲ್ಲಿ ನಾವು ಯಾವ ಒಂದು ಬೀಜವನ್ನು ಹಾಕಬೇಕು, ಆ ಪ್ರದೇಶಕ್ಕೆ ಅನುಗುಣವಾಗಿರ್ತಕ್ಕಂಥ ಬೀಜವನ್ನು ಹಾಕಬೇಕು ನಾವು. ಯಾಕಂದರೆ ಯಾವ್ಯಾವುದೋ ಬೀಜ ತಂದು ಹಾಕೋದ್ರಿಂದ ಇತ್ತೀಚೆಗೆ ಏನಾಗಿದೆ ಅಂತಂದರೆ, ಭಾಳ ಜನ ಶೋ ಗಿಡಗಳು ತಂದು ಹಾಕೋದ್ರಿಂದ ಅದರಿಂದ ಅನೇಕ ವಿಷಕಾರಿ ಒಂದು ಅನಿಲ ಉತ್ಪತ್ತಿ ಆಗ್ತಾ ಇದೆ. ಅದರಿಂದಲೂ ಆರೋಗ್ಯ ಕೆಟ್ಟೋಗ್ತಾ ಇದೆ. ಅದು ಕೂಡ ಇವತ್ತು ತಪ್ಪಾಗ್ತಾ ಇದೆ. ನಾನು ಉದಾಹರಣೆಗೆ ನಾನು ಅಲ್ಲಿ ಅನಂತ ವಿದ್ಯಾನಿಕೇತನ ಶಾಲೆಯಲ್ಲಿ ಒಂದು ಹಾಕಿದ್ದಾರೆ, ಅದು ವಿಷವನ್ನು ಕೊಡ್ತಕ್ಕಂಥ ಗಿಡ ಇತ್ತು. ಅದಕ್ಕೋಸ್ಕರ ನಾನು ಹೇಳಿದೆ, ಇದು ನಮ್ಮ ಪ್ರದೇಶಕ್ಕೆ ಅನುಗುಣವಾಗಿರ್ತಕ್ಕಂಥ ಒಂದಿಷ್ಟು ಗಿಡಗಳನ್ನು ನಾವು ಬೆಳೆಸಿದ್ರೆ ನಾವು ಮಾಡಿದಂಥ ಕೆಲಸಕ್ಕೆ ಸಾರ್ಥಕ ಆಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ನಾವು ಮಾಡಿದ ಕೆಲಸ ನಾವು ಇನ್ನೂ ಅಪಾಯ ತಂದು ಕೊಟ್ಟಾಗುತ್ತೆ ಅಂತ ಆಗೋದು ಬೇಡ. ಸೀಡ್ ಬಾಲ್ ಉದ್ದೇಶ ಏನಪ್ಪ ಅಂದ್ರೆ ಹಸಿರಾಗಿರ್ತಕ್ಕಂಥದ್ದು ಮತ್ತು ಆಕ್ಸಿಜನ್ ಕೊಡುತ್ತಂತ ದೃಷ್ಟಿ ಇಟ್ಕೊಂಡು ಮತ್ತೆ ಎಲ್ಲರಿಗೂ ಪರಿಸರದಲ್ಲಿ ಬದುಕುವಂತ ಒಂದೇನೋ ಇದಿದೆಯೋ ಅದನ್ನೆಲ್ಲ ಉಳಿಸುವಂಥದ್ದಾಗಬೇಕು. ಪರಿಸರ ಬದುಕುವುದು ಉಳಿಸುವಂಥದ್ದು ಆಗಬೇಕು ಮತ್ತು ಆರೋಗ್ಯ ರಕ್ಷಣೆ ಮಾಡಬೇಕು. ಮೊದಲು ನಮ್ಮ ಆರೋಗ್ಯ ಮುಖ್ಯವಾಗಿ ನಾನು ನೋಡೋದಾಗಿದೆ. ಯಾಕಂದ್ರೆ ಇವತ್ತಿನ ದಿವಸ ಆರೋಗ್ಯ ಇಂಪಾರ್ಟೆಂಟು. ಇವತ್ತಿನ ಆರೋಗ್ಯದ ಸ್ಥಿತಿ ನೋಡ್ಬಿಟ್ರೆ ಬಹಳ ಚಿಂತಾಜನಕ ಇದೆ. ಮತ್ತೆ ಇದಕ್ಕಿದ್ದಾಗೇ ಅನೇಕ ರೋಗಗಳು, ಈಗ ದೊಡ್ಡ ಅದ್ಭುತವಾದಂಥ ರೋಗಗಳು ಬರ್ಲಿಕ್ಕೆ ಕಾರಣ ಏನಪ್ಪ ಅಂದ್ರೆ ಪ್ರಕೃತಿ ವಿಕೋಪ, ಪ್ರಕೃತಿ ಆಗತಕ್ಕಂಥ ಅನಾಹುತಗಳು, ಇದು ಇವತ್ತು ನಮಗೆ ದೊಡ್ಡ ಸಮಸ್ಯೆಯನ್ನು ತಂದುಕೊಟ್ಟಿದೆ. ಅದಕ್ಕಾಗಿ ಮನುಷ್ಯ ಪ್ರತಿಯೊಬ್ಬರು ಕೂಡ ಪರಿಸರಕ್ಕೋಸ್ಕರ ಸ್ವಲ್ಪ ಏನಾದ್ರು ಕೆಲಸ ಮಾಡಿದ್ರೆ ಅದು ಪ್ರಕೃತಿಗೆ ನಾವೇನು ಕೊಡ್ತೀವೋ ಅದು ನಮ್ಗೆ ವಾಪಸ್ ಕೊಡುತ್ತೆ ಅಷ್ಟೇ. ಯಾವಾಗ ನಾವೇನು ಕೊಡ್ತೀವೋ ಪ್ರಕೃತಿಗೆ, ಆ ಪ್ರಕೃತಿ ನಮ್ಗೆ ವಾಪಸ್ ಕೊಡುತ್ತೆ. ಅದಕ್ಕೆ ನಾವು ವಿಷವನ್ನು ಕೊಟ್ಟರೆ ಅದು ವಿಷನ ಕೊಡುತ್ತೆ. ನಾವೇನಾದ್ರು ಅದಕ್ಕೆ ಒಂದು ಒಳ್ಳೆಯ ರೀತಿಯಿಂದ ಅದನ್ನ ಪ್ರಕೃತಿ ಬೆಳೀಲಿಪ್ಪ, ನಮ್ಮ ಪ್ರಕೃತಿಯಲ್ಲಿ ನಾವೆಲ್ಲ ಬದುಕ್ತಾ ಇದೀವಿ, ಪ್ರಕೃತಿ ಒಂದು ತಾಯಿ ನಮಗೆ ಎಲ್ಲರಿಗೂ, ಆ ತಾಯಿಗಾಗಿ ನಮ್ಮ ಜೀವನವನ್ನು ಸಮರ್ಪಣೆ ಮಾಡೋಣ ಅಂತ ದೃಷ್ಟಿಕೋನದಲ್ಲಿ ಈ ಅನೇಕ ಚಟುವಟಿಕೆಗಳನ್ನ ಹಮ್ಮಿಕೊಂಡಿದ್ದೆವು. ಇದು ಸೀಡ್ ಬಾಲ್ ಅಂತಕ್ಕಂಥ ಒಂದು ಚಟುವಟಿಕೆ. ಇದು ಪ್ರಕೃತಿಯನ್ನು ಉಳಿಸುವಂತ ಚಟುವಟಿಕೆ ಆಗಿದೆ. ಈಗಾಗಲೇ ಇದು ಬಹಳ ಯಶಸ್ವಿಯಾಗಿದೆ. ಮತ್ತೆ ಅದನ್ನು ಕೂಡ ಈ ಸಾರಿ ನಾವು ಹೋಗಿ ಎಸೆಯೋದಕ್ಕೆ ಮುಖ್ಯ ಅನ್ನೋದಕ್ಕಿಂತ ಮುಖ್ಯವಾಗಿ ಅದನ್ನು ಅದು ಒಂದು ಜಾಗದ ಫಿಕ್ಸ್ ಮಾಡಿ, ಜಾಗವನ್ನೇ ಫಿಕ್ಸ್ ಮಾಡಿ ಅಲ್ಲಿ ಬೀಜವನ್ನ, ಅಲ್ಲಿ ಸೀಡ್ ಬಾಲನ್ನು ಹಾಕುವಂತ ಕೆಲಸ ಆಗುತ್ತೆ ಸರ್. ಅದೇನಾಗ್ತಾ ಇದೆ, ಹೋದ ಸಲ ನಾವು ಹೋಗ್ತೀವಿ, ಹೋಗಿ ಎಸೆದು ಬಂದ್ಬಿಟ್ರೆ ಎಲ್ಲ ಕಲ್ ಮೇಲೆ ಬೀಳ್ತಾ ಇತ್ತು, ಅದು ಯಶಸ್ವಿ ಆಗ್ತಾ ಇರಲಿಲ್ಲ. ಎಲ್ಲೋ ಒಂದು 100ಕ್ಕೆ ಹಾಗೆ ಒಂದು 10% ಮಾತ್ರ ಯಶಸ್ವಿ ಆಗ್ತಾ ಇತ್ತಂತೆ ನಮಗೆ ವರದಿ ಇದೆ. ಅದಕ್ಕೋಸ್ಕರ ಈಗ ಇವಾಗ ನಾವು ಸಾಮಾನ್ಯವಾಗಿ ಸ್ವಲ್ಪ ಒಂದು ಚೂರು ಜಾಗವನ್ನು ಫಿಕ್ಸ್ ಮಾಡ್ಕೋದಕ್ಕೆ ಸ್ವಲ್ಪ ಚೂರು ಆ ತೆಗ್ದು ತೋಡ್ಬಿಟ್ಟು ಅದನ್ನ ಹಾಕೋದ್ರಿಂದ ಖಂಡಿತವಾಗಿ ಅದು ಒಂದು ಏನಾಗುತ್ತೆ, ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಬೆಳವಣಿಗೆ ಆಗಿ ಅದು ಒಳ್ಳೆಯ ಪಕ್ವವಾಗಿರ್ತಕ್ಕಂಥ ಒಂದು ಫಲವನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ಸಾರಿ ಸೀಡ್ ಬಾಲ್ ಹಾಕುವುದಂತಂದ್ರೆ ನಮ್ಮ ಅದನ್ನ ವ್ಯವಸ್ಥಿತವಾಗಿ ಹಾಕಬೇಕು. ಅಲ್ಲಿ ಹೋಗಿ ನಾವು ಎಸೆಯೋದಕ್ಕಿಂತ ಅದನ್ನ ನಾವು ಫಿಕ್ಸ್ ಮಾಡಿ, ಜಾಗವನ್ನೇ ಫಿಕ್ಸ್ ಮಾಡಿ ಹಾಕುವಂಥ ಕೆಲಸವನ್ನು ಈ ವರ್ಷ ನಾವು ಅನ್ಕೊಂಡಿದ್ದೀವಿ. ಖಂಡಿತ ಅದು ಬೆಳವಣಿಗೆ ಆಗುತ್ತೆ. ನಾವು ಚನ್ನಗಿರಿ ಬೆಟ್ಟದಲ್ಲಿ ಹಿಂದಿನ ಹಾಕೊಂಡಿದ್ವಿ, 1 ಲಕ್ಷಕ್ಕಿಂತ ಹೆಚ್ಚು ಸೀಡ್ ಬಾಲ್ನ ಹಾಕಿದ್ವಿ ನಾವು. ಅದರ ಒಂದು ವರದಿ ನಾನು ಆಮೇಲೆ ಪೇಪರ್ನಲ್ಲಿ ಕೂಡ ಬಂತು. ಉಪಯುಕ್ತ ಸ್ವಲ್ಪ ಮೊದಲು ಮೊದಲು ಬೋಳು ಬೋಳು ಕಾಣಿಸ್ತಾ ಇತ್ತು, ಈಗ ಸ್ವಲ್ಪ ಗ್ರೀನ್ ಆಗ್ತಾ ಇದೆ ಅನ್ನೋ ಒಂದು ವರದಿ ಕೂಡ ಇತ್ತು ನೋಡಿ ನಾನು. ಹಾಗಾಗಿ ಈಗ ನಾವು ಅದನ್ನ ಸ್ವಲ್ಪ ಅದರಿಂದ ನಾವು ಪ್ರೇರಣೆ ಪಡೆದ್ಬಿಟ್ಟು ಇನ್ನೂ ಚೆನ್ನಾಗಿ ಮಾಡ್ಬೋದಾ ಆ ಬೆಟ್ಟವನ್ನ, ಇನ್ನೂ ಸ್ವಲ್ಪ ಹಸಿರು ಮಾಡ್ಬೋದಾ. ಆ ಬೆಟ್ಟ ಹಸಿರಾಯ್ತು ಅಂತಂದ್ರೆ ಮತ್ತೆ ನಮ್ಮ ಇರ್ತಕ್ಕಂಥ ನಾವೆಲ್ಲರೂ ಕೂಡ ಈ ನಮ್ಗೆ ಬೆಟ್ಟ ಅಂದ ತಕ್ಷಣ ಅದು ಯಾವುದೋ ರಾಜ್ಯ, ಜಿಲ್ಲೆ ಅಥವಾ ಮನುಷ್ಯ, ಜಾತಿ ಏನು ಸಂಬಂಧಪಟ್ಟಿದ್ದಲ್ಲ, ಅದು ನಮಗೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟೇ ಕೊಡುತ್ತೆ. ನಾವು ಅದಕ್ಕೆ ಸಹಕಾರ ಕೊಟ್ಟರೆ ಅದು ನಮ್ಗೆ ಸಹಕಾರ ಕೊಟ್ಟೇ ಕೊಡುತ್ತೆ. ಹಾಗಾಗಿ ಸಹಕಾರವನ್ನ ನಾವು ಪ್ರಕೃತಿಗೆ ಕೊಡೋಣ. ಈ ಪ್ರಕೃತಿಯನ್ನು ಉಳಿಸುವಂತ ಕಾರ್ಯಕ್ಕೋಸ್ಕರ ನಮ್ಮ ಜೀವನವನ್ನು ಸ್ವಲ್ಪ ಸ್ವಲ್ಪ ಸಮಯ ಕೊಟ್ಟು ಇದನ್ನ ಉಳಿಸುವಂತ ಕಾರ್ಯ ಆಗ್ಬೇಕಷ್ಟೇ, ಇನ್ನೇನಿಲ್ಲ.
ಹಾಗೆ ಇದಕ್ಕೆ ನಮ್ಮ ವಿಜಯಪುರದ ಯೋಗ ಬಂಧುಗಳು ಆಗಮಿಸಿದ್ರು. ಈಗ ದೀಪಕ್ಕ ಅವರು ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಹರಿ ಓಂ. ನನ್ನ ಹೆಸರು ದೀಪಾ ಅಂತ, ಗೃಹಿಣಿ, ವಿಜಯಪುರ ನಿವಾಸಿ. ಈ ದಿನ ಪರ್ಯಾವರಣದ ಅಡಿಯಲ್ಲಿ ಮಣ್ಣಿನಿಂದ ಬೀಜದ ಉಂಡೆಗಳನ್ನ ಸೇರಿಸಿ ಮಣ್ಣಿನ ಉಂಡೆಯನ್ನ ತಯಾರು ಮಾಡ್ತಾ ಇದೆ ಇವತ್ತು ಇಲ್ಲಿ ಈ ಸ್ಥಳದಲ್ಲಿ. ಏನು ಪ್ರಕೃತಿಯನ್ನ ಬೆಳೆಸಿ ಕಾಡು ಉಳಿಸಿ ಅನ್ನುವಂತಹ ಒಂದು ನಾಣ್ಣುಡಿಯಂತೆ ಆ ಏನು ಅಭಿವೃದ್ಧಿಯ ಹೆಸರಿನಲ್ಲಿ ಕಾಡಿನ ನಾಶವಾಗಿ ಪ್ರಕೃತಿಯೆಲ್ಲ ನಾಶವಾಗಿರ್ಬೇಕಾದ್ರೆ ಮನುಷ್ಯ ನಿರ್ಮಿತ ಕಾಡನ್ನ ನಿರ್ಮಾಣ ಮಾಡೋದ್ರಲ್ಲಿ ಇವೆಲ್ಲವೂ ಕೂಡ ಒಂದು ಸಾಮಾಜಿಕವಾದ ಕಳಕಳಿಯಿಂದ ಸಾರ್ಥಕವಾದಂತಹ ಒಂದು ಕಾಯಕವನ್ನ ಎಲ್ಲರೂ ಮಾಡ್ತಾ ಇರೋದು ಒಂದು ಸಂತೋಷಕರ. ಇದು ಕೇಳ್ಬೇಕಂದ್ರೆ ಪ್ರಕೃತಿಯಲ್ಲಿ ಅಳಿಲು ಗೊತ್ತಿಲ್ಲದ ಹಾಗೆ ಬೀಜ ಪ್ರಸರಣವನ್ನ ತುಂಬಾ ಚೆನ್ನಾಗಿ ಮಾಡುತ್ತಂತೆ. ಆದ್ರೆ ಆ ಅಳಿಲಿನಲ್ಲಿ ಅಳಿಲ ಸೇವೆ ನಾವಿವತ್ತು ಮಾಡ್ತಾ ಇದೀವಿ. ಆ ಅಳಿಲು ಸೇವೆ ಮಾಡ್ತಾ ಇರುವಂತದ್ದು ಎಲ್ಲಾ ರೀತಿಯ ಬೀಜಗಳನ್ನ, ಅಂದ್ರೆ ಹಣ್ಣಿನ ಬೀಜಗಳು, ಯಾವ್ದು ಫಲ ಕೊಡುವಂತ ಅಂತ ಬೀಜಗಳು, ಅದ್ರ ಜೊತೆನಲ್ಲಿ ಒಂದು ಆಮ್ಲಜನಕವನ್ನ ಹೆಚ್ಚು ಪೂರೈಕೆ ಮಾಡುವಂತಹ ವೃಕ್ಷಗಳನ್ನ ಕಾಡಿನಲ್ಲಿ ಈ ಉಂಡೆಗಳನ್ನ ಹಾಕಿ ಕಾಡನ್ನ ಇನ್ನಷ್ಟು ಫಲವತ್ತತೆಯಿಂದ ಬೆಳೆಸುವಂತ ಕಾರಣಕ್ಕೆ ಇದನ್ನ ಮಾಡ್ತಾ ಇರುವಂತದ್ದು ತುಂಬಾ ಖುಷಿ ಅನಿಸ್ತಾ ಇದೆ. ಅಳಿಲು ಸೇವೆ ನಡೆಸ್ತಾ ಇರೋದು ನಾವೆಲ್ಲರೂ ಸೇರಿ ಮಾಡ್ತಾ ಇರೋದು ಒಂದು ಖುಷಿ ಅನಿಸ್ತಾ ಇದೆ.
ಇದಕ್ಕೆ ಕೇವಲ ಒಂದು ಸಂಸ್ಥೆ ಅಲ್ಲ, ಹಲವಾರು ಸಂಸ್ಥೆಗಳವರು ಕೈ ಜೋಡಿಸಿದ್ದಕ್ಕೆ ಈ ಕಾರ್ಯ ಯಶಸ್ವಿ ಆಯಿತು. ಬೆಂಗಳೂರಿನಿಂದ ಹಲವಾರು ಮಂದಿ ಇದರಲ್ಲಿ ಕೈ ಜೋಡಿಸಿದ್ರು. ಹಾಗೆ ನಮ್ಮ ವಿಜಯಪುರದ ನಗರದ ಯುವಕ ಸಂಘ ಆಗಿರ್ಬೋದು, ಬೇರೆ ಬೇರೆ ಯೋಗ ಬಂಧುಗಳಾಗಿರ್ಬೋದು, RSSನ ವತಿಯಿಂದ ಆಗಿರ್ಬೋದು, ಪ್ರತಿಯೊಬ್ಬರೂ ಸಹ ಕೈ ಜೋಡಿಸಿದ್ದಕ್ಕೆ ಈ ಕಾರ್ಯ ಬಹಳ ಯಶಸ್ವಿಯಾಗಿ ಮುಗೀತು ಅಂತಲೇ ಹೇಳ್ಬೋದು. ಹಾಗೆ ಈಗ ನಾವೆಲ್ಲರೂ ಬೀಜದ ಉಂಡೆ ತಯಾರಾಗಿದೆ, ಅದನ್ನು ಹೇಗೆ ಸಂರಕ್ಷಿಸಿ ಇಟ್ಟಿದ್ದಾರೆ ಅಂತ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮೆಲ್ಲರಿಗೂ ನೋಡಿಸ್ತೀನಿ ಈ ಬೀಜದ ಉಂಡೆಗಳನ್ನು ಹೇಗೆ ಸಂರಕ್ಷಿಸಿಟ್ಟಿದ್ದಾರೆ, ಹಾಗೆ ಎಷ್ಟು ದಿನಗಳ ನಂತರ ಇದನ್ನು ನೆಡಬೇಕು ಅನ್ನೋದೆಲ್ಲವನ್ನ ನಾವು ತಿಳ್ಕೊಳ್ಳೋಣ ನಂತರದ ವಿಡಿಯೋಗಳಲ್ಲಿ. ಈಗ ನಿಮ್ಮೆಲ್ಲರಿಗೋಸ್ಕರ ತಯಾರಾಗಿರ್ತಕ್ಕಂಥ, ನಮ್ಮ ಪರಿಸರಕ್ಕೋಸ್ಕರ ತಯಾರಾಗಿರ್ತಕ್ಕಂಥ ಬೀಜದುಂಡೆಗಳು.
ನೋಡಿ, ನಾವು ಈ ದಿನ ಬೀಜದ ಉಂಡೆಗಳನ್ನು ತಯಾರಿಸಿರ್ತಕ್ಕಂತಹ ಕೆಲಸದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು ಒಂದು ಖುಷಿಯ ಸಂಗತಿ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಪರಿಸರವನ್ನು ಸಂರಕ್ಷಿಸಿ ಅದನ್ನು ಉಳಿಸಿ ಬೆಳೆಸೋದು ಅಂತಂದರೆ ಇದು ನಮಗೆ ಎಲ್ರಿಗೂ ಸಿಕ್ಕಿರ್ತಕ್ಕಂಥ ಒಂದು ಅದೃಷ್ಟದ ಕೆಲಸ ಅಂತಲೇ ಹೇಳ್ಬೋದು. ಎಲ್ಲರೂ ಇದಕ್ಕೆ ಕೈ ಜೋಡಿಸಿದ್ದಾರೆ. ಅದು ನಮ್ಮ ವಿಜಯಪುರದ ಎಲ್ಲ ಯುವಕರಾಗಿರ್ಬೋದು, ಹಲವಾರು ಸಂಘ ಸಂಸ್ಥೆಗಳ ಜನರಾಗಿರ್ಬೋದು, ಎಲ್ಲರೂ ಕೈ ಜೋಡಿಸಿ ಇದನ್ನು ಯಶಸ್ವಿಗೊಳಿಸಿ ಇಷ್ಟು ಬೀಜದ ಉಂಡೆಗಳನ್ನು ತಯಾರಿಸಿದ್ದಾರೆ.